ಸೋಮವಾರ ಜನಿಸಿದವರಾದ ನಿಮ್ಮದು ಗೋಧಿಯ ಮೈಬಣ್ಣ, ರೂಪವಂತ ಶರೀರ. ಸ್ತ್ರೀಯರಂತೂ ಇನ್ನು ಕೆಂಪಾಗಿ ಮೃದು ಶರೀರದಲ್ಲಿ, ಸುಂದರ ದುಂಡು ಮುಖದಲ್ಲಿ, ಮಾದಕತೆಯ ಕಣ್ಣಿನಲ್ಲಿ ಕಂಗೊಳಿಸುತ್ತಾರೆ. ಹಾಗೆಯೇ ಸೌಭಾಗ್ಯವಂತರೂ ಆಗಿರುತ್ತಾರೆ. ನಿಮ್ಮಲ್ಲಿ ವಿನಯತೆ, ದಯೆ, ಮಮತೆ, ಪರೋಪಕಾರ ಮತ್ತು ಮೋಹವು ತುಂಬಿರುತ್ತದೆ. ಸದಾಚಾರ ಸಂಪನ್ನರು, ಭಾವುಕರು ಆಗಿರುವ ನಿಮಗೆ ಮನೆ, ಪರಿವಾರ, ಜಾತಿ ಮತ್ತು ಸರ್ವಧರ್ಮಗಳ ಬಗ್ಗೆ ಪ್ರೀತಿ ಇರ್ತದೆ ಮತ್ತು ಎಲ್ಲರೊಡನೆ ಮಧುರ ಹಿತನುಡಿಯೊಂದಿಗಿನ ಗಟ್ಟಿಯಾದ ಸಂಬಂಧವಿರ್ತದೆ. ನೀವು ಬಹಳಷ್ಟು ಜನ ಮಿತ್ರರನ್ನು ಹೊಂದಿರುತ್ತೀರಿ. ಮಿತ್ರರು ಸದಾ ನಿಮಗೆ ರಕ್ಷಕರಾಗಿರುತ್ತಾರೆ. ಕಷ್ಟ ಕಾಲದಲ್ಲಿ ಕೈ ಕೊಡುವ ಮಿತ್ರರು ನಿಮಗಿರ್ತಾರೆ, ಜಾಗೃತೆ ವಹಿಸಿ. ನೋಡಿ, ನೀವು ಹೆಚ್ಚು ಮಾತನಾಡದೆ ಹೋದರೂ ಸಹ ಮಾತನಾಡುವುದನ್ನು ಸ್ಪಷ್ಟವಾಗಿ ಸತ್ಯವಾಗಿ ಆಡುತ್ತೀರಿ. ಬೆಣ್ಣೆಯ ಮಾತಿಗೆ ಮರುಳಾಗುವ ನೀವು ದಾಕ್ಷಿಣ್ಯಕ್ಕೆ ಒಳಗಾಗಿ ಮೋಸಗಾರರು ಅಂತ ಗೊತ್ತಿದ್ರೂ ಸಹ ಸಹಾಯ ಮಾಡ್ತೀರಿ. ಸೋಮವಾರ ಜನಿಸಿದವರಾದ ನೀವು ದೇವರು, ಮತ ಮತ್ತು ಗುರು ಹಿರಿಯರಿಗೆ ಗೌರವ ಕೊಡುತ್ತೀರಿ. ನೀವು ಪ್ರೀತಿ ಪ್ರೇಮಕ್ಕಾಗಿ ಎಲ್ಲೆಂದರಲ್ಲಿ ಅಲೆದಾಡುತ್ತೀರಿ. ನೀವು ನಿಜವಾದ ಪ್ರೇಮಿಯಾಗಿರುತ್ತೀರಿ. ನಿಮಗೆ ಮನೋಹರವಾದ ಪತ್ನಿ ಇರುತ್ತಾರೆ. ಯಾತ್ರಾ ಪ್ರೇಮಿಯಾಗಿರುವ ನಿಮಗೆ ಯಾತ್ರೆಯಿಂದ ಭಾಗ್ಯೋದಯವೂ ಇದೆ. ಜಲಯಾತ್ರೆಯನ್ನು ಮಾಡುತ್ತೀರಿ. ಶೃಂಗಾರ, ಮನೋರಂಜನೆ, ಪ್ರವಾಸಾದಿಗಳಿಗಾಗಿಯೇ ನಿಮ್ಮ ಸಂಪಾದನೆಯ ಬಹುಭಾಗ ಖರ್ಚು ಮಾಡ್ತೀರಿ. ಶಿಲ್ಪ ಕಾವ್ಯ ರಚನಾಸಕ್ತರಾದ ನೀವು ಉದಾತ್ತ ಧ್ಯೇಯವುಳ್ಳವರು. ಹಾಗೆಯೇ ಸಾರ್ವಜನಿಕ ಕಾರ್ಯಗಳಲ್ಲಿಯೂ ಹೆಚ್ಚಿನ ಆಸಕ್ತರಾಗಿರುತ್ತೀರಿ. ಚಂಚಲ ಸ್ವಭಾವದವರಾದ ನೀವು ಯಾವ ಕೆಲಸವನ್ನು ಆವೇಶದಿಂದ ಮಾಡುತ್ತೀರಿ, ಆದರೆ ಆ ಕಾರ್ಯದಲ್ಲಿ ಸ್ವಲ್ಪವೇ ತೊಂದರೆ ಬಂದರೂ ಸಹ ಅದನ್ನು ಅರ್ಧಕ್ಕೆ ಕೈಬಿಟ್ಟು ಬೇರೆ ಕಾರ್ಯದಲ್ಲಿ ತೊಡಗುತ್ತೀರಿ. ಸೋಮವಾರ ಜನಿಸಿದ ಸ್ತ್ರೀಯರಂತೂ ಶ್ರೇಷ್ಠ ತಾಯಿ, ಉತ್ತಮ ಭಾಗ್ಯವಂತ ಪತ್ನಿ, ಒಳ್ಳೆಯ ಸೋದರಿ ಮತ್ತು ಯೋಗ್ಯ ಮಗಳಾಗಿ ಬೆಳೆಯುತ್ತಾರೆ. ಪ್ರೀತಿ ಪ್ರಣಯಗಳಲ್ಲಿ ಸಫಲ ನಾರಿಯಾಗುತ್ತಾರೆ. ಆದರೆ ನಿಮ್ಮ ಗುಣಾವಗುಣಗಳನ್ನು ಹಲವು ಸಲ ವ್ಯರ್ಥ ಪ್ರದರ್ಶನ ಮಾಡುತ್ತಿರುತ್ತೀರಿ. ನಿಮಗೆ ಗಂಟಲು, ಕಫ ಮತ್ತು ಹೊಟ್ಟೆಗೆ ಸಂಬಂಧಿತ ವ್ಯಾಧಿಗಳು, ಹಾಗೆಯೇ ಸಾಂಕ್ರಾಮಿಕ ರೋಗ, ಮೂತ್ರಕೋಶದ ತೊಂದರೆ, ಶ್ವಾಸಕೋಶ, ಉಸಿರಾಟದ ತೊಂದರೆಗಳು ಉಂಟಾಗಬಹುದು. ಇತರ ಸ್ತ್ರೀಯರ ಬಗ್ಗೆ ಎಚ್ಚರಿಕೆಯಿಂದಿರಿ. ಯಾಕೆಂದ್ರೆ ನಿಮಗೆ ಯಾವುದೇ ವಿಷಯದಲ್ಲೂ ಟೆನ್ಷನ್ ಜಾಸ್ತಿ ಆದರೆ ಡಿಪ್ರೆಷನ್ಗೆ ತಲುಪುವ ಸಾಧ್ಯತೆ ಇರ್ತದೆ. ಯೋಗ, ಧ್ಯಾನ ನಿಮಗೆ ತುಂಬಾ ಉಪಯುಕ್ತಕಾರಿಯಾಗುತ್ತದೆ. ಜೊತೆಗೆ ನೀವು ಯಾವಾಗಲೂ ಶಾಂತರಾಗಿ ನಗು ನಗುತ್ತಾ ಧೈರ್ಯವಾಗಿ ಇರಿ. ಇಚ್ಛಾಶಕ್ತಿ ಪ್ರಬಲಗೊಳಿಸಿ. ಉದ್ಯೋಗ ವಿಚಾರವಾಗಿ ಹೇಳುವುದಾದ್ರೆ ದಂತ ಚಿಕಿತ್ಸಕ, ಹೋಟೆಲ್, ಆಯುರ್ವೇದ ಪಂಡಿತ, ಕಲಾವೃತ್ತಿ, ಜಲ ಅಥವಾ ದ್ರವ ಸಂಬಂಧಿತ ವೃತ್ತಿ, ಈವೆಂಟ್ ಮ್ಯಾನೇಜ್ಮೆಂಟ್, ಬ್ಯೂಟಿ ಪಾರ್ಲರ್ ಇತ್ಯಾದಿಗಳು ಕೂಡಿ ಬರ್ತದೆ.
ಈ ಗುಣ ಸ್ವಭಾವಗಳೆಲ್ಲ ಸೂರ್ಯೋದಯದಿಂದ ಸೂರ್ಯೋದಯವರೆಗೆ ಟ್ಯಾಲಿ ಆಗುವಂಥದ್ದು. ಓಕೆ, ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.